ಏನು ರೇಟ್ ಹೇಳ್ತೀಯಪ್ಪ ಇದು?
ನಾಲ್ಕು ಲಕ್ಷ.
ನಾಲ್ಕು ಲಕ್ಷ ಜೊತೆ.
ಹಾಂ,
ಎಷ್ಟಲ್ಲು?
ಎರಡೆರಡಲ್ಲು.
ಎರಡಲ್ಲು. ಆಯ್ತಾ, ಹಿಂಗೆ ಹೋಗ್ಬೋದಾ?
ಇಲ್ಲ ಇಲ್ಲ, ಹೋರಿ ಹೋರಿ.
ಅದು ಅದಾಯ್ತು ಬಿಟ್ರೆ
ಅವು ದೊಡ್ಡವ, ಇದು ಸ್ವಲ್ಪ ಕೊಂಬಲ್ಲಿ ಅಲ್ಲಾಡಿಸ್ತಾವ ಅಷ್ಟೇ, ಅವು ಏನು ಆಯಕ್ ಬರಲ್ಲ.
ಬೇಡಪ್ಪ, ಹೋಗೋದು ಬೇಡ. ಬೋಟಿ ಗೀಟಿ ಆಚೆ ಬಂದ್ಬಿಟ್ರೆ ಏನು ಮಾಡೋದು?
ಅಲ್ಲಿವರೆಗೂ ಹೋಗ್ರಿ, ಅಲ್ಲಿವರೆಗೂ ಹೋಗ್ರಿ, ಏನು ಮಾಡಲ್ಲ.
ಬೇಡ, ಯಾತಕ್ಕೆ ಬೇಕು? ಇದು ಸಖತ್ತಾಗಿದೆಯಲ್ಲ.
ಹಾಂ,
ಏನು ರೇಟ್ ಬಿಡ್ತಿದ್ದೀರಾ ಅಂದಾಜು?
ಎರಡು ಲ ನಾಲ್ಕು ಲಕ್ಷ ಹೇಳ್ತಾ ಇದ್ದೀವಿ.
ನಾಲ್ಕು ಲಕ್ಷ ಹೇಳ್ತಾ ಇದ್ದೀರಾ. ನಿನ್ನ ಹೆಸರು?
ಧನುಷ್ ಅಂತ.
ಧನುಷ್. ನಾಲ್ಕು ಲಕ್ಷ ಹೇಳ್ತವ್ರೆ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಬಿಡ್ತಾರೆ. ಹಾಗೆ ಬಾ ಹತ್ತು ಕಡೆದಕ್ಕೆ ಹಿಂಗೆ ಹಿಂದ್ಗಡೆಯಿಂದ ನಾವು ಹೋಗೋಣಪ್ಪ. ನೀವು ಇಕ್ಕಟ್ಟಿನಲ್ಲಿ ಕಟ್ಬಿಟ್ಟಿದ್ದೀರಾ.
ಬಾರಪ್ಪ ಬರೋಣ.
ಇದು
ಇವು ಆರ್ ಆರ್ ಅಲ್ಲಿ
ಆರ್ ಆರಲ್ಲಿ ಏನು ರೇಟ್ ಹೇಳ್ತಾ ಇದ್ದೀರಾ?
ಇವು ಮೂರು ಎಂಬತ್ತು ಹೇಳ್ತಾ ಇದ್ದೀವಿ.
ಹಾಂ, ಮೂರು ಎಂಬತ್ತು. ಅಲ್ಲಿ ಹೋಗೋಣ ಅಂದರೆ ತುಂಬ ಜಾಗ ಚಿಕ್ಕದು, ಮೂತಿ ತೋರ್ಸೋಣ ಅಂದರೆ. ಇವು ದೊಡ್ಡವು
ಅವು ದೊಡ್ಡವ ಅಲ್ಲಿ ನಮ್ಮ ಮಾವ ಕೇಳಿ.
ಪರವಾಗಿಲ್ಲ ಹೇಳವ ನೀನೇ.
ಹೇಳು, ಆರೂವರೆ ಹೇಳ್ತಿದ್ದೇನು ಹೇಳ.
ಆರೂವರೆ ಲಕ್ಷ ಅಂತೆ.
ರಾಯರೇನು ಹೊಸಬರ ನಮಗೆ,
ಹಾಂ, ಓ ನೋಡಿ, ಪರಿಚಯ ಹಿಡಿದ್ಬಿಟ್ರು ನಮಗೆ.
ರಾಯರೇನು ಹೊಸಬರ ಹೇಳು.
ಎಷ್ಟಲ್ಲ?
ಕಡೆ.
ಕಡೆಯಲ್ಲ. ಆರೂವರೆ ಲಕ್ಷ. ಇವು
ಅವು ಇನ್ನೂ ಅಲ್ಲಾಗಿಲ್ಲ. ಎರಡು ಇಪ್ಪತ್ತು ಹೇಳ್ತೀವಿ.
ಏನು ರೇಟು? ಎರಡು ಇಪ್ಪತ್ತೊಂದು. ಚುರುಕಾಗಿದೆಯಲ್ಲ, ಚುರುಕ್ ಚುರುಕಂತೀಯ ನೀನು ಅವಳೆ. ಅದೇ ಒಂದು ಟೆಸ್ಟ್. ಇದು ಹಿಂಗ
ಇದು ನಲ್ವತ್ತೈದು ಸಾವಿರ ಹೇಳ್ತೀವಿ.
ನಲವತ್ತೈದು. ಇದು ಚೆನ್ನಾಗಿದೆಯಲ್ಲ, ಲಕ್ಷಣವಾಗಿದೆ. ಯಜಮಾನ್ರೆ ಪರಿಚಯ ಹೇಳಿ ನಿಮ್ಮದು.
ಹಾಂ ಹೇಳಿ ಸ್ವಾಮಿ, ಬನ್ನಿ. ನಮ್ಮ ಹೆಸರು ನಾರಾಯಣನ್, ನಮ್ಮ ಹೆಸರು ನಾರಾಯಣ ಅಂದ್ಬಿಟ್ಟು, ಇಲ್ಲಿ ಚಿಕ್ಕಪೇಂಪಳ್ಯ, ಮುದ್ಕೂರು ಪೋಸ್ಟು, ದಾಸಪುರ ಹೋಬಳಿ, ಬೆಂಗಳೂರು ತಾಲೂಕು.
ಹಾಂ ಯಜಮಾನ್ರು ನೋಡಿ. ಏ ಹಾಂ, ತಮ್ಮ ಹೆಸರು? ನಾರಾಯಣ, ಚಿಕ್ಕರಿನಪಳ್ಯ. ಹಾಂ, ಎಷ್ಟು ಜೊತೆ ಕಟ್ಟಿದ್ದೀರಾ?
ನಮ್ಮವೆಲ್ಲ ಒಂದು ಏಳು ಜೊತೆ ಅವೀಗ.
ಏಳು ಜೊತೆ.
ಹ್ಞೂ
ಏನು ಮೂರು ದಿವಸ ಆಯ್ತಾ ಕಟ್ಟಿ?
ಹಾಂ, ಶನಿವಾರ ಬಂದಿದ್ದು ನಾವು.
ಹಾಂ, ಯಾವತ್ತಿದು? ಶಿವರಾತ್ರಿಗೆ ಕ್ಲೋಸು.
ಹೌದು, ಹಬ್ಬದ ದಿವಸನೇ ಕ್ಲೋಸು.
ಹಾಂ, ನಮ್ಮ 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 ಮನೆ ಪಕ್ಕದಲ್ಲೇ, ನಮ್ಮ ಊರ ಪಕ್ಕದಲ್ಲೇ.
ಹಬ್ಬ ಆದ ಬೆಳಗ್ಗೆ ಹೊಡ್ತೀವಿ. ಹ್ಞೂ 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 ನಿಮ್ಮೂರು ಪಕ್ಕದವ್ರೆ ನಾವು.
ಹಾಂ, ಹೇಗಿದೆ ಈಗ? ಹೋದ ಹೋದ ವರ್ಷ ಚೆನ್ನಾಗಿತ್ತು, ಜಾಸ್ತಿ ಇತ್ತು.
ಇಲ್ಲ, ಈ ಸಲ ಇವತ್ತು ಬರ್ತವೆ ಜನಗಳಿನ್ನ, ಬರ್ತಾ ಬರ್ತಾ ಬರ್ತವೆ.
ಇನ್ನೂ ಬರುತ್ತಾ? ನೆನ್ನೆನೂ ಬಂದಿದೆ, ವಾಪಸ್ ಹೋದೆ, ಎತ್ತುಗಳು ಬಂದಿಲ್ವಲ್ಲ ಅಂತ.
ಹಾಂ ಹಾಂ, ಇವತ್ತು ಇವತ್ತು ಬರ್ತವೆ, ಬರ್ತವೆ ಬರ್ತವೆ ಎಲ್ಲ.
ಹೌದಾ? ವ್ಯಾಪಾರ ಆಯ್ತಾ ಯಾವ್ದನ?
ಇಲ್ಲ ಆತವೆ, ಈಗ ಬಿಡಿಸ್ತಾರೆ, ಆಚೆಗೆ ನೋಡ್ತಾರೆ, ವ್ಯಾಪಾರ ಕೇಳ್ತಾರೆ.
ಅಥವಾ ಹಾಂ ಹಾಂ,
ಆಗೋಗಿ ಇಲ್ಲ ಸುಮಾರು ಒಂದು ಹತ್ತೈದು ಹದಿನೈದು ಹದಿನೈದು ಜೊತೆ ಮೇಲೆ ಹೋಗವೆ.
ಹೌದಾ? ಚೆನ್ನಾಗಿ ಕಟ್ಟಿದ್ದೀರಾ, ಅದು ಸಖತ್ತಾಗಿದೆ ಗುರು ಅದು ಆ ಜೊತೆ.
ಹ್ಞೂ ಎರಡಲ್ಲ ಎರಡಲ್ಲ ಅವು ಎರಡಲ್ಲ.
ಹಾಂ, ನಾಲ್ಕು ಲಕ್ಷ ಹೇಳ್ತವ್ರೆ.
ಹ್ಞೂ
ಅಲ್ಲಿ ಹಾಂ, ಯಜಮಾನ್ರುಗಳು ಬಂದರು.
ಬಾ ಬಾ.
ಬನ್ನಿ, ನೀನು ಬಾಪ.
ಹಾ, ಬರ್ತೀನಿ, ಹಂಗೆ ನಾನು ಬರ್ತೀನಿ, ಅವ್ರ ಮೇನು.
ಏಯ್ ನೀನು ಬರ. ಹಾಂ, ಏಯ್ ಬಾದೇವ್ರು, ತಮ್ಮ ಹೆಸರು ಯಾವ ಊರು?
ಇಲ್ಲ ಬಾ ನೀನು. ನಮ್ಮದು ಬೀರಂಪಳ್ಳ ಸರ್.
ಬೀರಂಪಾಳ. ಬಾ, ಪಕ್ಕದಲ್ಲಿ ನಿಂತು ನೀನೇನಾ? ಹಾಂ, ನಮ್ಮ ಹುಡುಗ ಯಾಕೆ ನಾಚ್ಕೋತಾನೆ, ಯಾರು ಹೆಣ್ಣು ಕೊಡಲ್ಲ ನಿನಗೆ.
ಬೀರಂಪಳ್ಳ. ನಾಚಿಕೆ ಹೆಣ್ಣು ತೋರಿಸ್ದಂಗೆ ಹುಡುಗಂಗೆ.
ಹಾಂ, ಎಷ್ಟು ಜೊತೆ ಕಟ್ಟಿದ್ದೀರ ದೇವರು?
ಅದಕ್ಕೆ ನಮ್ಮದು ಬೀರಂಪಳ್ಳ. ನಮ್ಮ ನಾಲ್ಕು ಜೊತೆ ಬಂದಿದ್ದೇವೆ ಸರ್.
ನಾಲ್ಕು ಜೊತೆ ಬಂದಿದ್ದೀರ. ಏನೇನು ರೇಟು?
ಒಂದು ಜೊತೆ ಮೂರುವರೆ.
ಯಾವುದು?
ಇವು ಮೂರುವರೆ.
ಇವು ಮೂರುವರೆ. ಯಾವುದು ಈ ಜೊತೆನಾ?
ಹ್ಞೂ, ಈ ಜೋಡಿ.
ಹಾ, ಇದು
ಮೂರುವರೆ ಲಕ್ಷ ಅಂತ ಹೇಳ್ತಾರೆ.
ಅವು ನಾಲ್ಕು ಇಪ್ಪತ್ತು.
ಬನ್ನಿ ಹಂಗೆ.
ಇವು ನಾಲ್ಕು ಇಪ್ಪತ್ತು.
ಇದು ನಾಲ್ಕು ಇಪ್ಪತ್ತು.
ಹ್ಞೂ, ಇವು ನಾ ಆರರಲ್ಲು ಆರರಲ್ಲು.
ಎಷ್ಟಲ್ಲ ಇದು? ಆರ್ ಆರಲ್ಲ. ಇಲ್ಲ, ನೀವು ತಂದು ಮಾರಿರೋದ ಇಲ್ಲ ನಿಮ್ಮ ಮಟ್ಟಿನಲ್ಲೇ ಬೆ ಹುಟ್ಟಿದ?
ಇಲ್ಲ, ನಾವು ತಂದಿರೋ ಸಿದ್ಧಗಂಗೆಯಿಂದ.
ಸಿದ್ಧಗಂಗೆಯಿಂದ ತಂದೆ. ಓ, ಮನೆ ಜಾತ್ರೆಯಲ್ಲಿ.
ಹ್ಞೂ, ಮೊನ್ನೆ ಜಾತ್ರೆಯಿಂದ.
ಹಾಂ, ಇವು?
ಇವು ಎರಡೆರಡಲ್ಲು ಎರಡಲ್ಲಿ ಬಂದವು.
ಹಾಂ ಹಾಂ,
ಇವು ಎರಡು ಹತ್ತು ಎರಡು
ಎರಡು ಹತ್ತು. ಅದು ಸೀಮೆ ಗೂಳಿನ?
ಸೀಮೆಗುಳಿ.
ಹಾಂ, ಮನೆ ಹುಟ್ಟಿದಾವ?
ಮನ್ಯಾಗ ಹುಟ್ಟಿದ್ದೆ, ಮನ್ಯಾಗ ಹುಟ್ಟಿರೋದು.
ಮನೆಗೆ ಹುಟ್ಟಿರೋದು ನೋಡಿ. ವಾ, ಏನು ರೇಟು?
ಇದು ಅರವತ್ತು ಸಾವಿರ ಹೇಳ್ತಾ ಇದ್ದೀವಿ ಸರ್.
ಅರವತ್ತು ಸಾವಿರ ಆಯ್ತು. ಎಷ್ಟು ಅಲ್ಲ, ಇನ್ನೂ ಆಗಿಲ್ಲ?
ಎರಡಲ್ಲಿ ಬಂದಿದೆ, ಎರಡಲ್ಲಿ ಬಂದಿದೆ.
ಎರಡು ಅಲ್ಲಿಗೆ ಬಂದಿದೆಯಾ? ಕ್ರಾಸಿಂಗ್ ಮಾಡಿದ್ಯಾ ಈಗ?
ಕ್ರಾಸಿಂಗಿಗೆ ಬಿಟ್ಟಿಲ್ಲ ಇನ್ನ, ಬಿಟ್ಟಿಲ್ಲ ಇನ್ನ
ಬಿಟ್ಟಿಲ್ಲ ಇನ್ನೂ.
ಎರಡೇ ಕಂಪ್ಲೀಟ್ ಆಗ್ಬೇಕು.
ಬಿಡ್ಬೇಕು.
ಹಾಂ, ಅದು ಯಾರವು?
ಅವು ತೋಟಗೆರೆ.
ತೋಟಗೆರೆ. ಆ ಹಿಂದ್ಗಡೆ ನಿಮ್ಮವ?
ನಮ್ಮ ಹಿಂದೆಗಡೆ.
ಹಾ, ನಮ್ಮವೇ.
ಬನ್ನಿ ಅದಕ್ಕೆ ಹೋಗೋಣ. ಇದು ಇದಾವ ಚಿಕ್ಕವು?
ಇವು ಚಿಕ್ಕವು ನಮ್ಮವೇ.
ಏನು ರೇಟು?
ಇವು ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ ಹೇಳ್ತಾರೆ.
ಅರವತ್ತೈದು ಸಾವಿರ.
ಚೆನ್ನಾಗಿ ನಡಿಗುರು ಸೀಮೆ ನೋಡೋಣ.
ನೀಟಾಗ ನಮ್ಗೆ
ಟಗರು ನಿಮ್ಮದೇನಾ?
ಹೌದು.
ಟಗರು ಇಲ್ಲದೆ ಕಟ್ಟೋದೇ ಇಲ್ಲ ಬಿಡ್ರಿ ಯಾರನ್ನು. ಆ ದೃಷ್ಟಿಗೋಸ್ಕರ ಕಟ್ಟೋದು. ಇದೇನು ಕೆಲಸ ಮಾಡುತ್ತೆ ಸಮಯ?
ಇವು ಉಳುಮೆ ಕೆಲಸ ಏನು ಕೆಲಸನ ಮಾಡಿ ಮಾಡ್ತವೆ.
ಹಾಂ, ಎಷ್ಟು ವಯಸ್ಸು ಇವಕ್ಕೆ?
ಇವು ವಯಸ್ಸು ಇಲ್ಲ, ಆರಲ್ಲಿ ಬಂದಿದ್ದಾವೆ.
ಆರಲ್ಲ.
ಹ್ಞೂ, ಆರಲ್ಲಿ.
ಎಷ್ಟು ವರ್ಷದಿಂದ ದುಡ್ಸ್ಕೋತಾ ಇದ್ದೀರ ನೀವು?
ಆಗಲೇ ಐದು ವರ್ಷದಿಂದ ಇದ್ದಾವೆ.
ನಿಮ್ಮ ಹತ್ರ ಐದು ವರ್ಷದಿಂದ ಇದೆಯಂತೆ.
ನಮ್ಮ ಐದು ವರ್ಷದಿಂದ ಇದ್ದಾವೆ.
ಎಲ್ಲ ಕೆಲಸನೂ ಮಾಡ್ತವೆ,
ಎಲ್ಲ ಕೆಲಸ, ಗಾಡಿ ಕೆಲಸ, ಏನು ಕೆಲಸ ತನ ಹೊಲ ಗಾಡಿ
ಹೊಲ ಹೊಲಕ್ಕೂ ರೆಡಿ.
ಎಲ್ಲಕ್ಕೂ ರೆಡಿ.
ಉಡೋಕ್ಕೂ ಎಲ್ಲಕ್ಕೂ.
ಹಾಂ, ಈಗ ಏನು ರೇಟ್ ಹೇಳ್ತಾ ಇದ್ದೀರಾ?
ನಾವು ಇಲ್ಲ ಮನೆಗೆ ಮಡಿಕೊಂಬಿಟ್ಟಿದ್ದೀವಿ, ಅವ್ರು ರೈಟ್ ಇಕ್ಬಾರ್ದು ಅಂತ.
ಒಳ್ಳೆ ಕೆಲಸ ಮಾಡಿದ್ರು.
ಇವು ಒಂದು ಜೊತೆ ಕಾಯ್ಮಾಗ ಮಡಿಕೊಂಬಿಟ್ಟಿದ್ದೀವಿ, ರೈಟ್ ಇಕ್ಬಾರ್ದು, ಹಂಗೆ ಇದೆ.
ಆದರೆ ಲಕ್ಷಣನೂ ಹಂಗೆ ಇದೆ ಗುರು ಅದು.
ಅದಕ್ಕೋಸ್ಕರ ನೆನ್ನೆ ಮೆರವಣಿಗೆ ಇತ್ತು, ಅದಕ್ಕೆ ಹೊಡ್ಕೊಂಬಂದಿದ್ದು.
ಹಾಂ, ಮಕ್ಕಳು ಹೋದ್ರು ಏನೂ ಮಾಡಲ್ಲ ಅವು.
ಏನು ಮಾಡಲ್ಲ.
ನೆನ್ನೆ ಮೆರವಣಿಗೆ ಐತಾ?
ಹಾ,
ಹಾಂ, ನೆನ್ನೆ ಮೆರವಣಿಗೆ ಇತ್ತು.
ಹೆಂಗಿದೆ ನೋಡ್ರಿ ಬಾಡಿ ತೋರ್ಸಂತ ಅಲ್ಲಿ. ಆಮೇಲೆ ಅದಕ್ಕೆ ಬಿಡ್ತೀನಿ, ಬನ್ನಿ ನಿಂತ್ಕೊಳ್ಳಿ ಅಲ್ಲಿ.
ಹಾಂ, ಆಯ್ತು ಆಯ್ತು.
ಆಯ್ತೇನಾ?
ಇಲ್ಲ ಇಲ್ಲ, ಏನು ಮಾಡಲ್ಲ. ಹೊಸಬ್ರಿಗೆ ನಾವು ಆಚೆಗೆ ಬಿಟ್ಟಿಲ್ಲ.
ಹಾಂ,
ಮನೆ ಕೆಲಸ ಅಷ್ಟೇ, ಎಲ್ಲ ಆಚೆ ಬಂದಿಲ್ಲ ಜಾಸ್ತಿ.
ಬನ್ನಿ ಇದಕ್ಕೆ.
ಇಲ್ಲ, ಅವರು ತೋಟಗೆರೆಯವರು.
ತೋಟಗೆರೆ ಅವ್ರದ್ದಾ? ಚೆನ್ನಾಗಿ ಸಾಕಿದ್ದೀರ ಸ್ವಾಮಿ, ಇದು ಮಾತ್ರ ಸಾಲಿಡ್ಡಾಗಿ ಸಾಕಿದ್ದೀರ, ಮನೆ ಮಕ್ಕಳ ಥರ ಸಾಕಿದ್ದೀರ.
ಹಾಂ, ಮನೆ ಮಕ್ಕಳ ಥರನೇ ಸಾಕೊಂಬಿಟ್ಟಿದ್ದೀವಿ.
ಹಾಂ ಹಾಂ,
ಅಷ್ಟೇ ಕೆಲಸ ಮಾಡ್ತವೆ.
ಅಷ್ಟೇ ಕೆಲಸ ಮಾಡ್ತವೆ. ಮೆರವಣಿಗೆಗೋಸ್ಕರವೇ ಬಂದಿರೋದು.
ಹೌದಾ?
ಇಲ್ಲೇನು ನಮ್ಮ ಬೇರೆ ಜಾತ್ರೆಯಲ್ಲಿ ಮೆಡ್ಲು ಗಿಡ್ಲಿಲ್ಲ ಇಲ್ಲಿ?
ಇಲ್ಲ, ಇದೆ.
ಹಾಂ ಹಾಂ
ಬೆಳ್ಳಿ ಇಕ್ಕಿದ್ದಾರೆ, ಫಸ್ಟ್ ಪ್ರೈಸು ಸೆಕೆಂಡ್ ಪ್ರೈಸು,
ಬೆಳ್ಳಿ ಕೊಡ್ತಾರೆ.
ಹಾಂ
ಇನ್ನೇನು ಇಟ್ಟಿಲ್ಲ, ಬೆಳ್ಳಿ ಇಟ್ಟಿದ್ದಾರೆ.
ಆಯ್ತು ಸ್ವಾಮಿ, thanks.
ಆಯ್ತು, ತುಂಬ.
ತಮ್ಮ ಹೆಸರು ನೀನು ಹೇಳಿಲ್ಲ?
ಸುಹಾಸ್ ಅಂತ.
ಸುಹಾಸ್, ಓಕೆ.